ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.
ವಾತ್ಸಲ್ಯ.
ಭಾಗ 37. ಮೊದಲನೆಯ ರಾತ್ರಿ ಕಹಿಗಳಿಗೆಯನ್ನಾಗಿ ಕಳೆದಿದ್ದ ವತ್ಸಲಾಳಿಗೆ ಅಂದಿನ ರಾತ್ರಿ ಸವಿಗಳಿಗೆಯಾಗಿತ್ತು. ಅವಳ ಎಷ್ಟೋ ವರುಷದ ಕನಸು ನನಸಾಗುತ್ತದೆಂದು ಸಂಭ್ರಮದಲ್ಲಿದ್ದವಳು ಗಂಡನ ತೋಳತೆಕ್ಕೆಯಲ್ಲಿ ಮಲಗಿ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದ್ದಳು. ಗಂಡನ ಪ್ರೀತಿಯನ್ನು ದಕ್ಕಿಸಿಕೊಂಡಿದ್ದ ವತ್ಸಲ ದಿನಗಳು ಕಳೆದಂತೆ ಮೊದಲಿಗಿಂತಲೂ ಲವಲವಿಕೆಯಿಂದ ಓಡಾಡಿಕೊಂಡಿರುತ್ತಿದ್ದಳು. ಅತ್ತೆಯ ಮಾತಿಗಂತೂ ಕಡಿವಾಣವೇ ಇಲ್ಲದಂತಾಗಿತ್ತು. ಗಂಡನ ಪ್ರೀತಿಯನ್ನು ಒಲಿಸಿಕೊಂಡಿದ್ದವಳಿಗೆ ಅತ್ತೆ ಅಂಬುಜಾಕ್ಷಿಯವರ ಪ್ರೀತಿಯು ಲಭಿಸುವ ಸಮಯವು ಹತ್ತಿರ ಬಂದಿತ್ತು. ಅಂದು ಮುಂಜಾನೆ ಸೂರ್ಯೋದಯದ ಸಮಯ. ಮೂಡಣದಲ್ಲಿ ಉದಯಿಸಿದ ಅರ್ಕನು ತನ್ನೆಲ್ಲ ಬೆಳಕನ್ನು ಚೆಲ್ಲಿ ಬಾನಂಗಳವನ್ನು ರಂಗೇರಿಸಿ ತನ್ನ ಬರುವಿಕೆಗಾಗಿಯೇ ಕಾದು ಕುಳಿತಿದ್ದ ಮೊಗ್ಗುಗಳಿಗೆ ಹೊಸ ಚೈತನ್ಯವನ್ನು ತುಂಬುತ್ತಾ ತನ್ನ ನಗುವನ್ನು ಬೀರಿದಾಗ ಗಿಡಗಳಲ್ಲಿದ್ದ ಪುಟ್ಟ ಪುಟ್ಟ ಮೊಗ್ಗುಗಳೆಲ್ಲ ಅರಳಿ ಹೂವಾಗಿ ತಮ್ಮ ಪರಿಮಳವನ್ನು ಪಸರಿಸತೊಡಗಿದ್ದವು. ಎಂದಿನಂತೆ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡುತ್ತಿದ್ದ ವತ್ಸಲ ಇದ್ದಕ್ಕಿದ್ದಂತೆ ತಲೆ ಸುತ್ತು ಬಂದಂತಾಗಿ ನಿಂತಲ್ಲಿಯೇ ಕುಸಿದಳು. ಆಗಷ್ಟೇ ತನ್ನ ಯೋಗಾಭ್ಯಾಸವನ್ನು ಮುಗಿಸಿಕೊಂಡು ಹೊರಬಂದ ವಾಸ್ತವ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಹೆಂಡತಿಯನ್ನು ಕಂಡು ಕಂಗಾಲಾಗಿ ಅವಳನ್ನು ಎತ್ತಿಕೊಂಡು ಒಳನಡೆದನು. ಸೊಸೆ ಜ್ಞಾನ ತಪ್ಪಿ ಬಿದ್ದುದನ್ನು ಕಂಡು ಕಳವಳಗೊಂಡ ನಾಗೇಂದ್ರರವರು ಮಗನಲ್ಲಿ ಏನಾಯಿತು ಎಂದು ವಿಚಾರಿಸಿ ವೈದ್ಯರಿಗೆ ಕರೆ ಮಾಡಲು ತಿಳಿಸಿದರು. ಸ್ವಲ್ಪ ಸಮಯದ ಬಳಿಕ ಮನೆಗೆ ಬಂದ ವೈದ್ಯರು ವತ್ಸಲಾಳನ್ನು ಪರೀಕ್ಷಿಸಿ ಸಿಹಿ ಸುದ್ದಿಯೊಂದನ್ನು ನೀಡಿದರು. ಕೊನೆಗೂ ಅವಳ ಒಡಲು ಚಿಗುರೊಡೆದಿತ್ತು. ತಾನು ತಾಯಿಯಾಗುತ್ತಿರುವ ಸುದ್ದಿ ತಿಳಿದು ಅವಳ ಮನಸ್ಸು ಹಕ್ಕಿಯಂತೆ ಹಾರಾಡತೊಡಗಿತ್ತು. ನಾಚಿಕೆಯಿಂದ ತನ್ನ ಮುಖ ಮುಚ್ಚಿ ಕುಳಿತಿದ್ದವಳ ಬಳಿ ಹೋಗಿ ವಾಸ್ತವ್ ಹೆಂಡತಿಗೊಂದು ಸಿಹಿ ಮುತ್ತನಿಟ್ಟನು. ಅಂಬುಜಾಕ್ಷಿಯವರಂತೂ ಸೊಸೆ ತಾಯಿಯಾಗುತ್ತಿರುವ ವಿಷಯವನ್ನು ತಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ತಿಳಿಸಿ ಸಂಭ್ರಮ ಪಡುತ್ತಿದ್ದರು. ವಿಷಯ ತಿಳಿದ ವತ್ಸಲಾಳ ತಾಯಿಯ ಮನೆಯವರು ಒಂದೆಡೆ ಸಂತೋಷಪಟ್ಟರೆ ಮತ್ತೊಂದೆಡೆ ಮಗಳ ಪರಿಸ್ಥಿತಿಯನ್ನು ನೆನೆದು ಭಾವುಕರಾದರು.
ಇತ್ತ ತಮ್ಮ ಸೊಸೆಯನ್ನು ಮುದ್ದಿಸುತ್ತಾ ಅವಳ ಬಯಕೆಗಳನ್ನು ಈಡೇರಿಸುತ್ತಾ ಸಂಭ್ರಮದಲ್ಲಿದ್ದ ಅಂಬುಜಾಕ್ಷಿಯವರು, ಅಲ್ಲ ಕಣೆ ವತ್ಸಲ, ಈ ಸಿಹಿ ಸುದ್ದಿನ ಮದುವೆಯಾಗಿ ವರ್ಷದೊಳಗೆ ಕೊಟ್ಟಿದ್ದಿದ್ರೆ ನನಗೆ ಇನ್ನೂ ತುಂಬ ಖುಷಿಯಾಗ್ತಾ ಇರ್ಲಿಲ್ವೇನೆ? ಹೋಗ್ಲಿ ಬಿಡು, ಈಗಲಾದ್ರೂ ನಿನ್ನ ಹೊಟ್ಟೆಲಿ ಒಂದು ಮಗು ಬೀಳಿತಿದೆಯಲ್ಲ, ನನಗೆ ಅದೇ ಸಂತೋಷ. ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನೀನು ನಮ್ಮ ಮನೆಗೆ ಒಬ್ಬ ವಾರಸುದಾರನನ್ನೇ ಹೆತ್ತಿಕೊಡ್ಬೇಕು, ಸರಿನಾ ಎಂದು ಮತ್ತದೇ ರಾಗ ತೆಗೆಯುತ್ತಾ ಸೊಸೆಗೆ ತಲೆಬಾಚಿ ಜಡೆ ಹೆಣೆದು ಮಲ್ಲಿಗೆಯ ದಂಡೆಯನ್ನು ಮುಡಿಸಿದರು. ತಾಯಿಯ ಮಾತುಗಳು ಕಿವಿಗೆ ಬೀಳುತ್ತಿದ್ದಂತೆ ತನ್ನ ನಿಯಂತ್ರಣವನ್ನು ಕಳೆದುಕೊಂಡ ವಾಸ್ತವ್, ಅಮ್ಮ, ನೀನು ಅದ್ಯಾವಾಗ ಹೇಗೆ ಬದಲಾಗ್ತೀಯ ಅಂತಾನೆ ಗೊತ್ತಾಗೋದಿಲ್ಲ. ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಇವಳನ್ನು ಬಾಯಿಗೆ ಬಂದ ಹಾಗೆ ಬೈತಾ ಇದ್ದೆ, ಈಗ ನೋಡಿದ್ರೆ ಅಷ್ಟೇ ಮುದ್ದು ಮಾಡ್ತಾ ಇದೀಯ. ಇದಕ್ಕೆಲ್ಲ ಕಾರಣ ಏನು ಅನ್ನೋದು ನನಗೆ ಚೆನ್ನಾಗಿ ತಿಳಿದಿದೆ. ನಿನ್ನ ಗಂಡು ಮಗುವಿನ ಆಸೆನ ನೀನಿನ್ನೂ ಬಿಟ್ಟಿಲ್ಲ ಅಲ್ವಾ? ನಿನ್ನ ಈ ಆಸೆಯಿಂದ ಇವತ್ತು ನನ್ನ ಹೆಂಡತಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾಳೆ ಎಂದವನ ಧ್ವನಿಯಲ್ಲಿ ಕೋಪವು ಎದ್ದು ತೋರುತ್ತಿತ್ತು. ನೀನೇನು ಹೇಳ್ತಿದ್ಯಾ ವಾಸ್ತವ್? ನೀನು ಹೇಳ್ತಾ ಇರೋದು ಕೇಳ್ತಿದ್ರೆ ನಾನು ನಿನ್ನ ಹೆಂಡ್ತಿನ ಕೊಲೆ ಮಾಡ್ತಿದ್ದೀನೇನೋ ಅಂತ ತಿಳ್ಕೋಬೇಕು, ಹಾಗಿದೆ ನಿನ್ನ ಮಾತು. ಅಂಬುಜಾಕ್ಷಿಯವರಿಗೆ ಮಗನ ಮಾತುಗಳು ಅರ್ಥವಾಗದೆ ವ್ಯಂಗ್ಯವಾಗಿ ಮಾತನಾಡತೊಡಗಿದರು. ಮತ್ತಿನ್ನೇನಮ್ಮ, ನಿನ್ನ ಚುಚ್ಚು ಮಾತುಗಳಿಂದ ಇವಳನ್ನು ಈಗಾಗಲೇ ಅರ್ಧ ಸಾಯಿಸಿಬಿಟ್ಟಿದ್ಯಾ. ಆ ನಿಕೃಷ್ಟ ಮಾತುಗಳನ್ನು ಸಹಿಸಿಕೊಳ್ಳೋಕಾಗದೆ ಗರ್ಭಿಣಿಯಾಗಿ ಮಗುವನ್ನು ಹೆತ್ತರೆ ತನ್ನ ಜೀವಕ್ಕೆ ಕಂಟಕ ಇದೆ ಅಂತ ಗೊತ್ತಿದ್ದು ಗೊತ್ತಿದ್ದು ಇವತ್ತು ನಿನ್ಗೋಸ್ಕರ, ಕೇವಲ ನಿನ್ಗೋಸ್ಕರ ಮಾತ್ರ ನನ್ನ ವತ್ಸಲ ಮಗುನ ಹೆರೋಕೆ ಸಿದ್ಧಳಾಗಿದ್ದಾಳೆ. ವಾಸ್ತವ್ ಆವೇಶದಿಂದ ಮಾತನಾಡುತ್ತಾ ವತ್ಸಲಾಳ ಸಮಸ್ಯೆಯ ಬಗ್ಗೆ ವಿವರಿಸಿದನು. ಸತ್ಯಾಂಶ ತಿಳಿಯುತ್ತಿದ್ದಂತೆ ನಾಗೇಂದ್ರರವರು ಕಂಗಾಲಾದರು. ಅಂಬುಜಾಕ್ಷಿಯವರಂತೂ ಗರಬಡಿದವರಂತೆ ನಿಂತಲ್ಲಿಯೇ ಕುಸಿದರು. ಕೆಲ ಕ್ಷಣಗಳ ಬಳಿಕ ಸುಧಾರಿಸಿಕೊಂಡ ಅಂಬುಜಾಕ್ಷಿ ಸೊಸೆಯ ಬಳಿ ತೆರಳಿ, ವತ್ಸಲ, ಯಾಕಮ್ಮ ಈ ರೀತಿ ಮಾಡ್ಕೊಂಡೆ? ನನಗೆ ಗಂಡು ಮಗು ಮೇಲೆ ಆಸೆ ಇರ್ಬೋದು, ಆದರೆ ಸೊಸೆಯ ಪ್ರಾಣವನ್ನು ಬಯಸೋ ನಿರ್ದಯಿ ಅತ್ತೆ ನಾನಲ್ಲ. ಈ ಮನೆಗೆ ವಂಶೋದ್ಧಾರಕ ಇಲ್ಲದೆ ನಮ್ಮ ವಂಶ ನಮ್ಮ ಕಾಲಕ್ಕೆ ಕೊನೆಯಾಗ್ಬಿಡುತ್ತಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಗಂಡು ಮಗು ಬೇಕು ಅಂತ ಆಸೆ ಪಡ್ತಿದ್ದೆ. ನಿಜ, ನಾನು ಕೂಡ ಎಷ್ಟೋ ಬಾರಿ ನೀನು ಬದುಕಿರೋದ್ಕಿಂತ ಸಾಯೋದೇ ಮೇಲು ಅಂತ ಬಾಯಿಗೆ ಬಂದಂತೆ ಬೈದಿರ್ಬೋದು. ಅದು ಕೇವಲ ಬಾಯಿ ಮಾತಿಗಷ್ಟೇ. ಈಗಾಗಲೇ ಒಬ್ಬ ಹೆಂಡ್ತಿನ ಕಳ್ಕೊಂಡು ನನ್ನ ಮಗ ಪಡಬಾರದ ಪಾಡನ್ನು ಪಟ್ಟಿದ್ದನ್ನು ನೋಡಿ ನನಗೆ ಸಾಕಾಗಿದೆ. ನಿನ್ನನ್ನು ಕಳ್ಕೊಳ್ಳೋದಕ್ಕೆ ನಾವು ತಯಾರಿಲ್ಲ. ನಾನು ನಿನಗೆ ಎಷ್ಟೆಲ್ಲ ಬೈದ್ರೂ ಅದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನಿರ್ತಿದ್ದೆ. ನಿನ್ನಂತಹ ದೇವತೆಗೆ ನಾನು ಅನ್ನಬಾರದ ಮಾತುಗಳನ್ನೆಲ್ಲ ಅಂದೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನನಗೆ ಈಗಾಗಲೇ ಇರೋ ಇಬ್ರು ಮೊಮ್ಮಕ್ಕಳೇ ಸಾಕು. ಮಗುವಿಗೋಸ್ಕರ ನಿನ್ನ ಪ್ರಾಣವನ್ನು ಬಲಿ ಕೊಡೋಕೆ ನಾನು ಸಿದ್ಧ ಇಲ್ಲ ಎಂದು ಸೊಸೆಯನ್ನು ತಬ್ಬಿಕೊಂಡು ಗೋಳಾಡಿದರು. ಮೊದಲ ಬಾರಿಗೆ ಅತ್ತೆಯಲ್ಲಿ ತಾಯಿಯ ಪ್ರೀತಿಯನ್ನು ಕಂಡ ವತ್ಸಲಾಳಿಗೆ ಸಂತೋಷದಿಂದ ಕಣ್ಣುಗಳು ಕೊಳವಾದವು. ನೀವೇನು ಚಿಂತೆ ಮಾಡಬೇಡಿ ಅತ್ತೆ, ನೀವೆಲ್ಲ ಅಂದುಕೊಂಡ ಹಾಗೆ ನನಗೆ ಏನೂ ಆಗೋದಿಲ್ಲ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರುವಾಗ ನಿಮ್ಮನ್ನೆಲ್ಲ ಬಿಟ್ಟು ನಾನು ಎಲ್ಲಿಗೋಗ್ಲಿ ಹೇಳಿ ಎಂದು ಅತ್ತೆಯನ್ನು ಬಳಸಿದಳು. ಅಂಬುಜಾಕ್ಷಿಯವರಿಗೆ ಏನು ಮಾತನಾಡಬೇಕೆಂದು ತಿಳಿಯದೆ ಸೊಸೆಯನ್ನೇ ಪ್ರಶ್ನಾರ್ಥಕವಾಗಿ ದಿಟ್ಟಿಸಿದರು. ಅತ್ತೆ, ಒಂದು ವಿಷಯ ಹೇಳ್ತೀನಿ, ತಪ್ಪು ತಿಳ್ಕೋಬೇಡಿ. ಮಗು ಗಂಡೋ ಹೆಣ್ಣೋ ಅಂತ ಹೊಟ್ಟೆಲಿರುವಾಗಲೇ ನಿರ್ಧಾರ ಆಗಿರತ್ತೆ. ನೀವು ತಿಳ್ಕೊಂಡಿರೋ ಹಾಗೆ ಮಗು ಹೆಣ್ಣೋ ಅಥವಾ ಗಂಡೋ ಎಂಬ ತೀರ್ಮಾನಕ್ಕೆ ಹೆಣ್ಣೊಬ್ಬಳೇ ಕಾರಣ ಅಲ್ಲ. ಅದರಲ್ಲೂ ಮುಖ್ಯವಾಗಿ ಮಗುವಿನ ಲಿಂಗ ನಿರ್ಧಾರಕ್ಕೆ ಮುಖ್ಯ ಕಾರಣ ಗಂಡೇ ಆಗಿರ್ತಾನೆ. ನಾನು ತುಂಬಾ ಬುದ್ಧಿವಂತೆ ಅಂತ ತೋರ್ಸ್ಕೊಳ್ಳೋಕೆ ನಿಮ್ಮ ಹತ್ರ ಇದನ್ನೆಲ್ಲ ಹೇಳ್ತಾ ಇಲ್ಲ. ಈ ಸಮಾಜದಲ್ಲಿ ಇಂದಿಗೂ ಅದೆಷ್ಟೋ ಜನ ಗಂಡು ಮಗುವಿಗಾಗಿ ಹೆಣ್ಣನ್ನು ಪೀಡಿಸ್ತಾನೆ ಇದ್ದಾರೆ. ಆದ್ರೆ ತನ್ನದಲ್ಲದ ತಪ್ಪನ್ನು ಒಪ್ಕೊಂಡು ಹೆಣ್ಣು ಅದನ್ನು ಅನುಭವಿಸ್ತಾ ಜೀವನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಭ್ರೂಣದಲ್ಲಿರೋ ಮಗು ಲಿಂಗನ ನಿರ್ಧರಿಸೋದು ಗಂಡಿನಲ್ಲಿರೋ XY ಹಾಗೂ ಹೆಣ್ಣಿನಲ್ಲಿರುವ XS ಕ್ರೋಮೋಸೋಮ್ಗಳು. ಹೆಣ್ಣಿನಲ್ಲಿರೋ X ಕ್ರೋಮೋಸೋಮ್ನೊಂದಿಗೆ ಗಂಡಿನಲ್ಲಿರೋ Y chromosome ಸೇರಿದಾಗ ಗಂಡು ಮಗು ಹಾಗೂ ಗಂಡಿನಲ್ಲಿರುವ X ಕ್ರೋಮೋಸೋಮ್ನೊಂದಿಗೆ ಹೆಣ್ಣಿನಲ್ಲಿರುವ X chromosome ಸೇರಿದಾಗಷ್ಟೇ ಹೆಣ್ಣು ಮಗು ಜನಿಸೋದು ಎನ್ನುತ್ತಿದ್ದವಳ ಮಾತಿಗೆ ಜೊತೆಯಾದ ವಾಸ್ತವ್, ಹೌದು ಅಮ್ಮ, ವತ್ಸಲಾಳ ಮಾತು ಸತ್ಯ. ವತ್ಸಲ ಹೇಳಿದ ಹಾಗೆ ಹೆಣ್ಣು ಅಥವಾ ಗಂಡು ಮಗು ಹುಟ್ಟೋಕೆ ಪ್ರಮುಖ ಕಾರಣ ಗಂಡು. ಆದರೆ ನಿಜ ಸಂಗತಿ ತಿಳಿಯದ ಎಷ್ಟೋ ಜನ ಅದಕ್ಕೆ ಹೆಣ್ಣನ್ನೇ ಗುರಿ ಮಾಡುತ್ತಿದ್ದಾರೆ ಎಂದು ವಿಷಾದದಿಂದ ಹೇಳಿದನು. ಮಗ ಸೊಸೆಯ ಮಾತುಗಳನ್ನು ಕೇಳಿದ ಅಂಬುಜಾಕ್ಷಿಯವರಿಗೆ ಕೊನೆಗೂ ತಮ್ಮ ತಪ್ಪಿನ ಅರಿವಾಗಿತ್ತು. ವತ್ಸಲ, ನಿಜಕ್ಕೂ ನನಗೆ ಈ ವಿಷಯವೆಲ್ಲ ಗೊತ್ತಿರಲಿಲ್ಲಮ್ಮ. ಓದು ಬರಹ ತಿಳಿಯದ ದಡ್ಡಿ ನಾನು. ನನ್ನಂಥ ಎಷ್ಟೋ ಜನ ಈಗಲೂ ಕೂಡ ಗಂಡು ಮಗು ಬೇಕು ಅನ್ನೋ ಆಸೆಯಿಂದ ತಮ್ಮ ಸೊಸೆಯನ್ನು ಮಗಳನ್ನು ಹೀನಾಯವಾಗಿ ನಡೆಸಿಕೊಳ್ಳೋದು ನಡೀತಾನೇ ಇದೆ. ನಿನ್ನಂತಹ ಒಬ್ಬ ಬುದ್ಧಿವಂತೆ ಹೆಣ್ಣು ಮನೆಯಲ್ಲಿದ್ದರೆ ಈ ರೀತಿ ತಪ್ಪುಗಳು ಆಗೋದನ್ನು ತಪ್ಪಿಸ್ಬೋದು. ನಿನ್ನಿಂದ ಇವತ್ತು ನನಗೆ ಹಿಡಿದಿದ್ದ ಮಂಕು ಕಳೀತು. ದಯವಿಟ್ಟು ಈ ಅತ್ತೆನ ಕ್ಷಮಿಸಮ್ಮ. ಅಂಬುಜಾಕ್ಷಿ ಸೊಸೆಯ ಎದುರು ಲಜ್ಜೆಯಿಂದ ಕೈಜೋಡಿಸಿದರು. ಅಂಬುಜಾಕ್ಷಿಯವರ ಈ ಬದಲಾದ ನಡವಳಿಕೆಯನ್ನು ಕಂಡ ಮನೆಯವರೆಲ್ಲರ ಕಣ್ಗಳು ಸಂತೋಷದಿಂದ ತುಂಬಿದರೆ ವತ್ಸಲಾಳಿಗೆ ಮಾತ್ರ ಅವರ ನಡೆ ಇರುಸುಮುರುಸೆನಿಸಿತು. ಅಂಬುಜಾಕ್ಷಿಯವರ ಕೈಗಳನ್ನು ಕೆಳಗಿಳಿಸಿದ ವತ್ಸಲ, ಅತ್ತೆ, ನೀವು ದೊಡ್ಡವರು, ದೊಡ್ಡವರು ಚಿಕ್ಕವ್ರಿಗೆ ಕೈ ಮುಗಿಯೋದು ಶ್ರೇಯಸ್ಸಲ್ಲ ಎಂದು ಮತ್ತೊಮ್ಮೆ ಅತ್ತೆಯನ್ನು ಪ್ರೀತಿಯಿಂದ ತಬ್ಬಿ ಅವರನ್ನು ಸಂತೈಸುವ ಪ್ರಯತ್ನ ಮಾಡಿದಳು. ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.